Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕನ್ನಡ ಚಲನಚಿತ್ರ ನಟಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪದ ಮೇಲೆ ಬೆಂಗಳೂರಿನ ಉದ್ಯಮಿ ಅರವಿಂದ್ ವೆಂಕಟೇಶ್ ರೆಡ್ಡಿ ಲಾಕ್ ಆಗಿದ್ದಾನೆ. ಎಸಿಪಿ ಚಂದನ್ ಮತ್ತು ತಂಡದಿಂದ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ಲೈಂಗಿಕ ಕಿರುಕುಳದ ಬಗ್ಗೆ ಆರ್ಆರ್ ನಗರ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಶ್ರೀಲಂಕಾದಿಂದ ಬೆಂಗಳೂರಿಗೆ ಬರುವಾಗ ಆರೋಪಿಯನ್ನ ಲಾಕ್ ಮಾಡಲಾಗಿದೆ. ಲೈಂಗಿಕ ಕಿರುಕುಳ ಸಂಬಂಧ ಆರ್ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಇನ್ನು 5 ದಿನದ ಹಿಂದೆ ಕೇಸ್ ಗೋವಿಂದರಾಜ ನಗರಕ್ಕೆ ವರ್ಗಾವಣೆಯಾಗಿರುತ್ತೆ. ಆರೋಪಿ ಬಂಧನಕ್ಕೆ ಎಸಿಪಿ ಚಂದನ್ ಹಾಗೂ ಸುಬ್ರಹ್ಮಣಿ ತಂಡವನ್ನು ರಚಿಸಲಾಗಿತ್ತು. ಆರೋಪಿ ಬಂಧನಕ್ಕೆ ಲುಕ್ಔಟ್ ನೋಟಿಸ್ ಜಾರಿಯನ್ನ ಮಾಡಿದ್ರು ಪೊಲೀಸರು. ಇವತ್ತು ಬೆಳಿಗ್ಗೆ ಈತನನ್ನ ಅರೆಸ್ಟ್ ಮಾಡಲಾಗಿದೆ. ಕನ್ನಡ ಚಲನಚಿತ್ರ ನಟಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪದ ಮೇಲೆ ಬೆಂಗಳೂರಿನ ಉದ್ಯಮಿ ಅರವಿಂದ್ ವೆಂಕಟೇಶ್ ರೆಡ್ಡಿ ಇದೀಗ ಲಾಕ್ ಆಗಿದ್ದಾನೆ. ಎಸಿಪಿ ಚಂದನ್ ಹಾಗೂ ತಂಡದಿಂದ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ಲೈಂಗಿಕ ಕಿರುಕುಳದ ಬಗ್ಗೆ ಆರ್ಆರ್ ನಗರ ಠಾಣೆಯಲ್ಲಿ ಒಂದು ದೂರು ಕೂಡ ದಾಖಲಾಗಿತ್ತು. ಶ್ರೀಲಂಕಾದಿಂದ ಬೆಂಗಳೂರಿಗೆ ವಾಪಸ್ ಬರುವಾಗ ಆರೋಪಿಯನ್ನ ಲಾಕ್ ಮಾಡಲಾಗಿದೆ. ಲೈಂಗಿಕ ಕಿರುಕುಳ ಸಂಬಂಧ ಆರ್ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಇನ್ನು 5 ದಿನದ ಹಿಂದೆ ಈ ಒಂದು ಕೇಸ್ ಏನಿರುತ್ತೆ ಇದು ಗೋವಿಂದರಾಜ ನಗರಕ್ಕೆ ವರ್ಗಾವಣೆ ಆಗುತ್ತೆ. ಆರೋಪಿ ಬಂಧನಕ್ಕೆ ಎಸಿಪಿ ಚಂದನ್ ಹಾಗೂ ಸುಬ್ರಹ್ಮಣಿ ತಂಡವನ್ನ ರಚಿಸಲಾಗಿತ್ತು. ಆರೋಪಿಯ ಬಂಧನಕ್ಕೆ ಲುಕ್ಔಟ್ ನೋಟಿಸ್ ಕೂಡ ಜಾರಿ ಮಾಡಿರ್ತಾರೆ ಪೊಲೀಸರು. ಇವತ್ತು ಬೆಳಗಿನ ಜಾವ ವಿಮಾನ ನಿಲ್ದಾಣದಲ್ಲಿ ಆರೋಪಿಯನ್ನ ಬಂಧಿಸಲಾಗಿದೆ. 2021ರಲ್ಲಿ ನಟಿಗೆ ಈತ ಪರಿಚಯವಾಗಿರ್ತಾನೆ. ರಿಯಲ್ ಎಸ್ಟೇಟ್ ಉದ್ಯಮಿ ಆಗಿರ್ತಾನೆ. ಜೊತೆಗೆ ಮಹಾರಾಜ ಬಳ್ಳಾರಿ ಟಸ್ಕರ್ಸ್ ಕ್ರಿಕೆಟ್ ತಂಡದ ನಾಯಕನಾಗಿರ್ತಾನೆ ಹಾಗೂ ಚಲನಚಿತ್ರ ನಿರ್ಮಾಪಕನಾಗಿ ಗುರುತಿಸಿಕೊಂಡಿರ್ತಾನೆ ಅರವಿಂದ್ ವೆಂಕಟೇಶ್ ರೆಡ್ಡಿ. ಇನ್ನು ಸಿನಿಮಾ ಇಂಡಸ್ಟ್ರಿ ಜೊತೆಗೆ ಹೆಚ್ಚಾಗಿ ಈತ ಗುರುತಿಸಿಕೊಂಡಿದ್ದ. ಚಲನಚಿತ್ರ ನಟ ಹಾಗೂ ನಟಿಯರಿಗಾಗಿ ಹಲವು ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜಿಸಿದ್ದ. ದುಬೈ, ಶ್ರೀಲಂಕಾ ಸೇರಿದಂತೆ ಹಲವು ಕಡೆ ನಡೆದ ಟೂರ್ನಮೆಂಟ್ನ ಪ್ರಮುಖ ಸ್ಪಾನ್ಸರ್ ಆಗಿರ್ತಾನೆ. AVR ಗ್ರೂಪ್ನ ಸಂಸ್ಥಾಪಕ ಈತ ಅರವಿಂದ್ ವೆಂಕಟೇಶ್ ರೆಡ್ಡಿ. ಈತನ ವಿರುದ್ಧ ಒಂದು ಲೈಂಗಿಕ ಕಿರುಕುಳದ ಆರೋಪವನ್ನು ಇತ್ತೀಚೆಗಷ್ಟೇ ಕನ್ನಡ ಚಲನಚಿತ್ರದ ಖ್ಯಾತ ನಟಿಯೊಬ್ಬರು ಮಾಡಿರ್ತಾರೆ. ಕೊನೆಗೂ ಈತನನ್ನ ಲಾಕ್ ಮಾಡಲಾಗಿದೆ. ಬೆಂಗಳೂರಿನ ಉದ್ಯಮಿ ಅರವಿಂದ್ ವೆಂಕಟೇಶ್ ರೆಡ್ಡಿಯನ್ನ ಅರೆಸ್ಟ್ ಮಾಡಲಾಗಿದೆ. ಎಸಿಪಿ ಚಂದನ್ ಹಾಗೂ ಅವರ ತಂಡದಿಂದ ಆರೋಪಿ ಅರೆಸ್ಟ್ ಆಗಿದ್ದಾನೆ. ಲೈಂಗಿಕ ಕಿರುಕುಳದ ಬಗ್ಗೆ ಆರ್ಆರ್ ನಗರ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಶ್ರೀಲಂಕಾದಿಂದ ಬೆಂಗಳೂರಿಗೆ ಇವತ್ತು ಬರುವಾಗ, ಅಂದ್ರೆ ಇವತ್ತು ಬೆಳಗಿನ ಜಾವ ವಿಮಾನ ನಿಲ್ದಾಣದಲ್ಲಿ ಆರೋಪಿಯನ್ನ ಬಂಧಿಸಲಾಗಿದೆ. 2021ರಲ್ಲಿ ಈತ ಈ ನಟಿಗೆ ಪರಿಚಯವಾಗಿರ್ತಾನೆ. ರಿಯಲ್ ಎಸ್ಟೇಟ್ ಉದ್ಯಮಿ ಜೊತೆಗೆ ಮಹಾರಾಜ ಬಳ್ಳಾರಿ ಟಸ್ಕರ್ಸ್ ಕ್ರಿಕೆಟ್ ತಂಡದ ನಾಯಕ ಹಾಗೂ ಪ್ರೊಡ್ಯೂಸರ್ ಆಗು ಕೂಡ ಈತ ಗುರುತಿಸಿಕೊಂಡಿರ್ತಾನೆ. ಅಂದರೆ ಹೆಚ್ಚಾಗಿ ಸಿನಿಮಾ ಇಂಡಸ್ಟ್ರಿ ಜೊತೆಗೆ ಗುರುತಿಸಿಕೊಂಡಿದ್ದ. ಇನ್ನು ಈ ಒಂದು ಆಕ್ಟರ್ಸ್ ಹಾಗೂ ಆಕ್ಟ್ರೆಸ್ಗಾಗಿ ಹಲವು ಕ್ರಿಕೆಟ್ ಪಂದ್ಯಾವಳಿಗಳನ್ನ, ಟೂರ್ನಮೆಂಟ್ಗಳನ್ನ ಕೂಡ ಈತ ಆಯೋಜಿಸ್ತಾ ಇದ್ದ. ದುಬೈ, ಶ್ರೀಲಂಕಾ ಸೇರಿದಂತೆ ಹಲವು ಕಡೆ ನಡೆದ ಟೂರ್ನಮೆಂಟ್ನ ಪ್ರಮುಖ ಸ್ಪಾನ್ಸರ್ ಆಗಿತ್ತು AVR group. ಈ ಒಂದು ಗ್ರೂಪ್ನ ಸಂಸ್ಥಾಪಕ ಈತ. ಹೀಗಾಗಿ ಹಲವು ನಟಿಯರು ಈತನ ಜೊತೆ ಸಂಪರ್ಕದಲ್ಲಿದ್ದರು.
ಇದೀಗ ಈತನನ್ನ ಅರೆಸ್ಟ್ ಮಾಡಲಾಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಎನ್ ಹರಿಹರ. ವಿಶ್ವನಾಥ್, ಇನ್ನು ಕನ್ನಡ ಚಲನಚಿತ್ರ ನಟಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪದ ಮೇಲೆ ಇದೀಗ ಬೆಂಗಳೂರಿನ ಉದ್ಯಮಿ ಅರವಿಂದ್ ವೆಂಕಟೇಶ್ ರೆಡ್ಡಿಯನ್ನ ಅರೆಸ್ಟ್ ಮಾಡಲಾಗಿದೆ. ಸೊ ಈತ ಟೂರ್ನಮೆಂಟ್ಗಳನ್ನ ನಡೆಸ್ತಾ ಇದ್ದ. ಈ ಸಂದರ್ಭದಲ್ಲಿ ಈ ನಟಿಗೆ ಕಿರುಕುಳವನ್ನ ನೀಡಿದ್ನ, ಈ ನಟಿ ನೀಡಿರುವಂತಹ ದೂರಿನಲ್ಲಿ ಏನೆಲ್ಲ ಉಲ್ಲೇಖವಾಗಿದೆ ಅಂತ?
ಸಂಜನಾ, ರಿಯಲ್ ಎಸ್ಟೇಟ್ ಉದ್ಯಮಿ ಅರವಿಂದ್ ಏನಿದ್ದಾರೆ, ಅರವಿಂದ್ ವೆಂಕಟೇಶ್ ರೆಡ್ಡಿ ಚಲನಚಿತ್ರ ನಿರ್ಮಾಪಕರು ಕೂಡ ಹೌದು. ಅನೇಕ ಚಲನಚಿತ್ರಗಳಲ್ಲಿ ಇವರು ತೊಡಸ್ಕೊಂಡಿದ್ದಾರೆ ಮತ್ತು ಕ್ರಿಕೆಟ್ ನಲ್ಲೂ ಕೂಡ, ಅಂದ್ರೆ ಮಹಾರಾಜ ಟೂರ್ನಮೆಂಟ್ ನಲ್ಲಿರುವಂತಹ ಈ ಬಳ್ಳಾರಿ ಟಸ್ಕರ್ಸ್ ಕ್ರಿಕೆಟ್ ತಂಡ ಏನಿದೆ ಅದರ ಮಾಲೀಕರು ಕೂಡ ಹೌದು. ಅಂದ್ರೆ 2021ರಲ್ಲಿ ನಟಿಗೆ ಅರವಿಂದ ಪರಿಚಯ ಆಗಿರ್ತಾರೆ. ಅದಾದ ಮೇಲೆ ವಿದೇಶದಲ್ಲಿ ಒಂದು ಟೂರ್ನಮೆಂಟ್ ಇರುತ್ತೆ. ವಿದೇಶದಲ್ಲಿ ಟೂರ್ನಮೆಂಟ್ ಇದ್ದಂತಹ ಸಂದರ್ಭದಲ್ಲಿ ಅಲ್ಲಿ ನೀವು ಗೆಸ್ಟ್ ಆಗಿ ಬನ್ನಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಅರವಿಂದ್ ಇನ್ವೈಟ್ ಮಾಡಿರ್ತಾರಂತೆ. ಅದಾದ ಮೇಲೆ ನಿರಂತರವಾಗಿ ಏಕೆ ಜೊತೆ ಅಂದ್ರೆ ಮೊಬೈಲ್ ಕಾಂಟ್ಯಾಕ್ಟ್ ನಲ್ಲಿ ಇರುವಂತದ್ದು ಮತ್ತು ಆಗಾಗ ಭೇಟಿ ಕೂಡ ಆಗ್ತಾ ಇದ್ರು ಅನ್ನೋ ಮಾಹಿತಿ ಕೂಡ ಇದೆ. ಇನ್ನು ಅದಾದ ಮೇಲೆ ಅನೇಕ ದಿನಗಳ ಕಾಲ ನಟಿ ದೂರ ಆಗಿದ್ರಂತೆ ಮತ್ತು ಸಹವಾಸವೇ ಬೇಡ ಅನ್ನೋ ಒಂದು ಆಂಗಲ್, ಅಂದ್ರೆ ಕುಡಿತದ ಚಟ ಇತ್ತು ಅನ್ನೋ ಒಂದು ಆಂಗಲ್ ನಲ್ಲಿ ಮತ್ತು ಇದೆಲ್ಲ ಸರಿಯಾಗೋದಿಲ್ಲ ಅನ್ನೋ ಒಂದು ಆಂಗಲ್ ನಲ್ಲಿ ಈಕೆ ಆತನಿಂದ ದೂರವಾಗಿದ್ಲು ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಅದಾದ ಮೇಲೆ ಅಂತರ ಕಾಯ್ದುಕೊಂಡ ತಕ್ಷಣವೇ ಬಲವಂತವಾಗಿ ನನ್ನ ಹಿಂದೆ ಓಡಾಡೋದು, ಲೊಕೇಶನ್ ಟ್ರ್ಯಾಕ್ ಮಾಡುವುದು, ಅದೇ ರೀತಿಯಾಗಿ ಸಾಮಾಜಿಕ ಜಾಲತಾಣದಲ್ಲಿ ವಾಟ್ಸಪ್ ನಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮ್ ನಲ್ಲಾಗಿರ್ಬೋದು ಭಾವಚಿತ್ರಗಳನ್ನ ಮಾರ್ಕ್ ಮಾಡಿ ಬಿಡುವಂತಹ ಪ್ರಕ್ರಿಯೆಯಲ್ಲಿ ಇವರು ತೊಡ್ಕೊಂಡಿದ್ರಂತೆ. ಹೀಗಾಗಿನೇ ನಟಿಗೆ ಸಾಕಷ್ಟು ಲೈಂಗಿಕ ಕಿರುಕುಳ ಆಗಿರುವಂತದ್ದು ಮತ್ತು ಸಾಕಷ್ಟು ಆಕೆ ಮಾನಸಿಕವಾಗಿ ನೊಂದಿರುವಂತದ್ದು. ಹೀಗಾಗಿ ಪ್ರಕರಣ ಕೂಡ ದಾಖಲು ಮಾಡ್ತಾರೆ. ಪ್ರಕರಣವನ್ನ ದಾಖಲು ಮಾಡಿದಂತಹ ಸಂದರ್ಭದಲ್ಲಿ ಈ ಒಂದು ಪ್ರಕರಣವನ್ನ ಗೋವಿಂದರಾಜ ನಗರಕ್ಕೆ 5 ದಿನಗಳ ಹಿಂದೆ ವರ್ಗಾವಣೆ ಕೂಡ ಮಾಡಿರ್ತಾರೆ ಮತ್ತು ಈತನಿಗೆ ಒಂದು ಲುಕ್ಔಟ್ ನೋಟಿಸ್ ಅನ್ನು ಕೂಡ ಜಾರಿ ಮಾಡಲಾಗುತ್ತೆ. ಯಾಕಂತಂದ್ರೆ ಆ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಓಡಾಡುವಂತಹ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಲುಕ್ಔಟ್ ನೋಟಿಸ್ ಕೂಡ ಜಾರಿಯಾಗಿತ್ತು. ಈಗ ಶ್ರೀಲಂಕಾದಿಂದ ಬರುವಂತಹ ಸಂದರ್ಭದಲ್ಲಿ ಏರ್ಪೋರ್ಟ್ ಅಲ್ಲಿ ಈತನನ್ನ ಲಾಕ್ ಮಾಡಿ ಈಗ ವಿಚಾರಣೆಯನ್ನ ನಡೆಸಿರುವಂತದ್ದು. ಒಟ್ಟಾರೆಯಾಗಿ ದೊಡ್ಡ ಮಟ್ಟದ ಉದ್ಯಮಿ, ಸಾಕಷ್ಟು ಹೆಸರು ಕೂಡ ಮಾಡಿದ್ರು. ಆದ್ರೆ ಈ ರೀತಿಯಾದಂತಹ ಪ್ರಕರಣದಲ್ಲಿ ಸಿಕ್ಕಾಕೊಂಡು ಈಗ ಪೊಲೀಸರ ಅತಿಥಿ ಆಗ್ತಾ ಇರುವಂತದ್ದು. ಮುಂದಿನ ದಿನಮಾನಗಳಲ್ಲಿ ಪ್ರಕರಣದ ಇಂಚಿಂಚು ಮಾಹಿತಿ ಮತ್ತು ತನಿಖೆಯನ್ನು ನಡೆಸಿ ಆ ಮುಂದಿನ ದಿನಮಾನಗಳಲ್ಲಿ ಪೊಲೀಸರು ಕ್ರಮಕ್ಕೆ ಮುಂದಾಗಿರುವಂತದ್ದು. Sinchana.
Okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.